Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳನ್ನು. ದಿನಾಂಕ 24-1-2024 ಬುಧವಾರದ ಈರುಳ್ಳಿ ಬೆಲೆಗಳು ಹೇಗಿವೆ ಅನ್ನೋದು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಸ್ನೇಹಿತರೆ, ಮೊದಲಾಗಿ ನಾವು KR ನಗರ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಈರುಳ್ಳಿ ಕನಿಷ್ಠ ಬೆಲೆ 2000, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 2000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 400, ಗರಿಷ್ಠ ಬೆಲೆ 1400, ಮಧ್ಯಸ್ಥ ಬೆಲೆ 900. ಕೋಲಾರ ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 1000, ಮ್ಯಾಕ್ಸಿಮಮ್ ಬೆಲೆ 3000, ಮಧ್ಯಸ್ಥ ಬೆಲೆ 2200. ಗೌರಿಬಿದನೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ 1500, ಕನಿಷ್ಠ ಬೆಲೆ 2500, ಗರಿಷ್ಠ ಬೆಲೆ 2000 ರೂಪಾಯಿ ಮಧ್ಯಸ್ಥ ಬೆಲೆ. ಚಿಕ್ಕಬಳ್ಳಾಪುರ ಕೃಷಿ ಮಾರ್ಕೆಟಲ್ಲಿ ಬಳ್ಳಾರಿ ಸಣ್ಣ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 1600, ಮ್ಯಾಕ್ಸಿಮಮ್ ಬೆಲೆ ಬಂದು 2200 ರೂಪಾಯಿ ಹೋಗಿದೆ, ಮಧ್ಯಸ್ಥ ಬೆಲೆ 2100. ಚಿಕ್ಕಮಗಳೂರು ಕೃಷಿ ಮಾರ್ಕೆಟಲ್ಲಿ ಇಲ್ಲಿ ಇತರೆ ವೆರೈಟಿ 1852 ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 1852 ಇದೆ. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1000, ಮ್ಯಾಕ್ಸಿಮಮ್ ಬೆಲೆ 2200, ಮಧ್ಯಸ್ಥ ಬೆಲೆ ಬಂದು 2150. ಇನ್ನು ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 1300, ಮ್ಯಾಕ್ಸಿಮಮ್ ಬೆಲೆ ಬಂದು 1600, ಮಧ್ಯಸ್ಥ ಬೆಲೆ ಬಂದು 1500 ಹೋಗಿದೆ. ಇಲ್ಲಿ ನಾವು ಕೋಲಾರ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಅತ್ಯಧಿಕವಾಗಿ 3000 ರೂಪಾಯಿ ರೇಟ್ ಎಂಬುದು ಈರುಳ್ಳಿ ಬೆಲೆ ಹೋಗಿದೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ಒಂದು ನೋಟಿಫೈ ಆಗುತ್ತವೆ. ನಂತರ ನಾವು ಇಲ್ಲಿ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ ಪೂನಾ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 400, ಮ್ಯಾಕ್ಸಿಮಮ್ ಬೆಲೆ 800, ಮಧ್ಯಸ್ಥ ಬೆಲೆ 700. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಬೆಂಗಳೂರು ಸಣ್ಣ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ 900, ಮ್ಯಾಕ್ಸಿಮಮ್ ಬೆಲೆ ಬಂದು 1300, ಮಧ್ಯಸ್ಥ ಬೆಲೆ 1100. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಬಂದು 2000, ಮ್ಯಾಕ್ಸಿಮಮ್ ಬೆಲೆ 2500, ಮಧ್ಯಸ್ಥ ಬೆಲೆ 2300. ಮತ್ತು ಬಂಗಾರಪೇಟೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ 450, ಗರಿಷ್ಠ ಬೆಲೆ 1540, ಮಧ್ಯಸ್ಥ ಬೆಲೆ 1170. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನಾವು ನೋಡಿದರೆ 1500, 3400, ಗರಿಷ್ಠ ಬೆಲೆ 2200, ಮಧ್ಯಸ್ಥ ಬೆಲೆ ಇದೆ. ಇನ್ನು ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ 300, ಗರಿಷ್ಠ ಬೆಲೆ 1900, ಮಧ್ಯಸ್ಥ ಬೆಲೆ 850. ಇನ್ನು ಹುಬ್ಬಳ್ಳಿ ಪೂನಾ ವೆರೈಟಿ ಈರುಳ್ಳಿಯನ್ನು ನೋಡಿದರೆ ಕನಿಷ್ಠ ಬೆಲೆ 200, ಮ್ಯಾಕ್ಸಿಮಮ್ ಬೆಲೆ 1650, ಮಧ್ಯಸ್ಥ ಬೆಲೆ 750. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳು ದಿನಾಂಕ 24 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.